ANMR ನ್ಯೂಸ್ಗೆ ಸ್ವಾಗತ. PVR silks showroom, Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 35ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ಇದೆ ಸರ್, ಒಂದು ನಿಮಿಷ, ಒಂದು ನಿಮಿಷ, ಹಿಂದೆ ಬಂದ್ಬಿಡಿ.
ಈ ದಿನ ವಿಶೇಷವಾದಂಥ ಒಂದು ದಿನ ಆಗಿದೆ. ಕಾರಣ ಇಷ್ಟೇ, 79ನೆಯ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಮಾದಿಗ ಸಮಾಜದ ಅಧಿಕಾರಿಗಳು, ನೌಕರರು ಹಾಗೂ ಮಾದಿಗ ಸಮಾಜದ ಎಲ್ಲ ಸಂಘಟನೆಯ ಮುಖಂಡರುಗಳು ಇವತ್ತು ಮಾನ್ಯ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಡಾಕ್ಟರ್ MC Sudhakar ಸಾಹೇಬರನ್ನ ಭೇಟಿ ಮಾಡಬೇಕು ಅಂತ ಇವತ್ತು ಇಲ್ಲಿಗೆ ಎಲ್ಲ ಸೇರಿದ್ದೀವಿ. ಕಾರಣ ಇಷ್ಟೇ, ಏನು ಮಾದಿಗರಿಗೆ, ಮಾದಿಗ ಸಮಾಜಕ್ಕೆ ಸದಾಶಿವ ಆಯೋಗ ವರದಿ ಕೊಟ್ಟು 10 ವರ್ಷ ಆದರೂ ಕೂಡ ಅನುಷ್ಠಾನ ಆಗಲಿಲ್ಲ. ಈಗ ಸರ್ಕಾರ, ಈಗ ಬರತಕ್ಕ ಕಾಂಗ್ರೆಸ್ ಸರ್ಕಾರ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿದೆ. ನಾಗಮೋಹನ್ ದಾಸ್ ಸಾಹೇಬರ ಆಯೋಗ ಕೂಡ ವರದಿ ಕೊಟ್ಟು ಈಗಾಗಲೇ ಒಂದು ವಾರ ಕಳೆದಿದೆ. ಈಗ ಇದನ್ನು ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ, 19ನೇ ತಾರೀಕು ನಡೆತಕ್ಕ ಕ್ಯಾಬಿನೆಟ್ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪಕ್ಕೆ ಬರಲಿದ್ದು, ಇದಕ್ಕೆ ನಮಗೆ ಮಾದಿಗ ಸಮುದಾಯಕ್ಕೆ ಏನು ನಾವು ಸದಾಶಿವ ಆಯೋಗ, ಕಾಂತರಾಜ ವರದಿ ಆಯೋಗ, ಮಾಧುಸ್ವಾಮಿ ಆಯೋಗ ಮತ್ತು ನಾಗಮೋಹನ್ ದಾಸ್ ಆಯೋಗದಲ್ಲಿ ಎಲ್ಲವೂ ಕೂಡ ಮಾದಿಗರ ಜನಸಂಖ್ಯೆಯೇ ಜಾಸ್ತಿ ಇದೆ ಮತ್ತು ನಾವು 79 ವರ್ಷದಿಂದ ಕೂಡ ಮೀಸಲಾತಿಯಿಂದ ವಂಚಿತರಾಗಿದ್ದೀವಿ. ಇತರೆ ನಮ್ಮ ಸಮುದಾಯಕ್ಕೆ, SC ಸಮುದಾಯಕ್ಕೆ ನಾವು ಹೋಲಿಕೆ ಮಾಡ್ಕೊಂಡಾಗ ಎಲ್ಲದರಲ್ಲೂ ಕೂಡ ಮಾದಿಗ ಸಮುದಾಯ ಹಿಂದೆ ಇದೆ. ನಾವು ಚರ್ಮದ ಕೆಲಸ, ಚಪ್ಪಲಿ ಹೊಲಿಯೋ ಕೆಲಸ ಮಾಡ್ತೀವಿ, ಪೌರ ಕಾರ್ಮಿಕ ಕೆಲಸ ಮಾಡ್ತೀವಿ, ಶವ ಸಂಸ್ಕಾರ ಮಾಡೋಂಥ ಕೆಲಸ, ತಮಟೆ ಹೊಡೆಯುವಂಥ ಕೆಲಸ, ಇಷ್ಟು ಸಮಾಜದ ಅನೇಕ ಕೆಳಮಟ್ಟದ ಕೆಲಸಗಳನ್ನು ಮಾಡ್ಕೊಂಬರ್ತಕ್ಕಂಥ ಸಮಾಜ ಇದಾಗಿದೆ. ಈ ಸಮಾಜ ಸುಮಾರು 75 ವರ್ಷ ಬಂದು ಸ್ವತಂತ್ರ ಆದರೂ ಕೂಡ ನಮಗೆ ಸರಿಯಾದಂಥ ಮೀಸಲಾತಿ ದೊರೆತಿಲ್ಲ. ಹಂಗಾಗಿ ಈಗ ಏನು ನಾಗಮೋಹನ್ ದಾಸ್ ಆಯೋಗ ವರದಿ ಕೊಟ್ಟಿದೆ. ಆ ವರದಿಯಲ್ಲಿ ಏನು ನಮಗೆ ಅನುಷ್ಠಾನ 6% ಅಂತ ಹೇಳಿದ್ದಾರೆ. 6% ಕೂಡ ಬಹಳ ಕಡಿಮೆ. ನಮ್ಗೆ 7ರಿಂದ 8% ನಮ್ಮ ಜನಾಂಗ ಜನಸಂಖ್ಯೆವಾರು ನಾವು ಸಮಪಾಲು ಕೇಳ್ತಾ ಇದ್ದೀವಿ. ನಾವು ಬೇರೆ ಏನು ಯಾರ್ದು ನಾವು ಕೇಳ್ತಾ ಇಲ್ಲ. ನಮ್ಗೆ ಇಷ್ಟು ವರ್ಷ ಕೂಡ ಅನ್ಯಾಯ ಆಗಿದೆ, ಈಗಲಾದ್ರೂ ಬಿಟ್ಟುಕೊಡಿ, ಸುಮ್ಮನೆ ಇದನ್ನು ಹೇಳ್ತಾ ಹೋಗೋದು ಬೇಡ ಅಂತೇಳಿ ನಾವು ಇತರೆ ನಮ್ಮ ಸಮುದಾಯಗಳ ಮುಖಂಡರನ್ನ, ನಮ್ಮ ಅಣ್ತಮ್ಮಂದ್ರನ್ನ ಕೂಡ ನಾವು ನಮ್ಮ MCS ಸಾಹೇಬರು ಮಿನಿಸ್ಟರ್ ಮುಖಾಂತರ ನಾವು ಸರ್ಕಾರವನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ. ಹಂಗಾಗಿ ಈ ಒಟ್ಟಿನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಸಮುದಾಯದ ಮುಖಂಡರುಗಳು, ನೌಕರರುಗಳು ಬಂಧುಗಳು ಸೇರಿದ್ದೀವಿ.
ಬನ್ನಿ.
Thank you, ಧನ್ಯವಾದಗಳು.
ಇಲ್ಲಿ ಜಾತಿ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನ ವಿಂಗಡಣೆ ಮಾಡಿಕೊಡ್ಬೇಕು ಅಂತೇಳಿ 1997ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಮಾದಿಗ ದಂಡೋರ ಸಂಘಟನೆಯ ಒಂದು ಹೆಸರಿನ ಮುಖಾಂತರ ಮೀಸಲಾತಿ ಪದಕ್ಕೆ ಅರ್ಥ ಕಲಿಸಿಕೊಟ್ಟಂತ ಗೌರವಾನ್ವಿತ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅವರ ನಾಯಕತ್ವದಲ್ಲಿ ಮತ್ತು ನನ್ನ ಸಮಾಜದ ಎಲ್ಲ ಬಂಧುಗಳ ನಾಯಕತ್ವದಲ್ಲಿ 30 ವರ್ಷಗಳ ಸುದೀರ್ಘವಾದಂತಹ ಪ್ರಯಾಣ ಈ ರಾಜ್ಯದಲ್ಲಿ ಹಂತ ಹಂತವಾಗಿ ನಡೆದಿದೆ. ಹೋರಾಟಗಳ ಪ್ರತಿಫಲ ಈ ರಾಜ್ಯದಲ್ಲಿ ಸುಮಾರು 4ರಿಂದ 5 ಆಯೋಗಗಳು ರಚನೆ ಮಾಡಿದ್ರು ಸಹ 4ರಿಂದ 5 ಆಯೋಗಗಳಲ್ಲಿ ಸಹ ಮಾದಿಗರ ಜನಸಂಖ್ಯೆ ಜಾಸ್ತಿ ಇದೆ ಅಂತೇಳಿ ಎಲ್ಲಾ ವರದಿಗಳು ಕೂಡ ಒಂದು ಅಂಕಿಅಂಶ ಕೊಟ್ಟರು ತಮಗೆಲ್ಲರೂ ಗೊತ್ತಿರುವಂತ ವಿಚಾರ. ಇದನ್ನೆಲ್ಲ ಪರಿಗಣಿಸಿ ರಾಜ್ಯ ಸರ್ಕಾರಗಳು ಇದು ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟು ತೋರಿಸಿದಾಗ ಮತ್ತೆ ಇದು ಕಾನೂನಾತ್ಮಕವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಬೇಕಂದಾಗ ಕಳೆದ 2024 ಆಗಸ್ಟ್ 1ನೇ ತಾರೀಕು ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡ್ತಾರೆ. ಆದೇಶ ಮಾಡಿದ ಮೇಲೆ ಹರಿಯಾಣ ಆಗಿರ್ಬೋದು, ತೆಲಂಗಾಣ ಮತ್ತೆ ನಮ್ಮ ಆಂಧ್ರ ಪ್ರದೇಶದಲ್ಲಿ ಕೇವಲ 1 ತಿಂಗಳು 2 ತಿಂಗಳೊಳಗಡೆ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿನ ಒಂದು ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಒಳ ಮೀಸಲಾತಿ ಜಾರಿಯನ್ನು ಮಾಡ್ತಾರೆ. ಆದರೆ ಕರ್ನಾಟಕದಲ್ಲಿ ಇಲ್ಲಿ ಏನು ಚಲವಾದಿ ಮತ್ತು ಮಾದಿಗ ಜನಾಂಗಗಳು ಬೇರೆ ರಾಜ್ಯಗಳಲ್ಲಿ ಅಷ್ಟೇ ಇರೋದು. ಆದ್ರೆ ಕರ್ನಾಟಕದಲ್ಲಿ ಏನು ಟಚಬಲ್ಸ್ ಇದ್ದಾರೆ, ಈ ಬೋವಿ, ಕೊರ್ಚ, ಕೊರ್ಮ, ಲಂಬಾಣಿ ಇದಾರಲ್ಲ, ಇದನ್ನ ನಾವು ಬೈಫರ್ಗೇಷನ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಒಂದು ಆಯೋಗವನ್ನು ರಚನೆ ಮಾಡ್ತಾರೆ. ಆ ಆಯೋಗ ಎಚ್.ಎನ್. ನಾಗಮೋಹನ್ ದಾಸ್ ಅವರನ್ನ ಆಯೋಗ ರಚನೆ ಮಾಡಿ ಅದಕ್ಕೆ ಸುಮಾರು 2 ತಿಂಗಳ ಕಾಲಾವಕಾಶ ಕೇಳ್ತಾರೆ ಅವರು. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ 6 ತಿಂಗಳ ಕಾಲಾವಕಾಶನ ಕೊಡ್ತಾರೆ. 6 ತಿಂಗಳಲ್ಲಿ ಸಮಗ್ರವಾಗಿ ತನಿಖೆ ಮಾಡಿ ಪ್ರತಿ ಮನೆ ಮನೆಗೂ ಕೂಡ ಭೇಟಿ ಕೊಡ್ತಾರೆ. ಆ ಭೇಟಿ ಕೊಟ್ಟಾಗ ಕೆಲವರು 1976ರ ವರದಿ, LG Havanur ವರದಿ ಪ್ರಕಾರನೇ ಈಗಲೂ ಕೂಡ ಮಾದಿಗರ ಜನಸಂಖ್ಯೆ ಜಾಸ್ತಿ ಇದೆ. ಜೊತೆಗೆ ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತು ಆದಿ ಆಂಧ್ರ ಕೂಡ ಕೆಲವು ನಮ್ಮ ಸಮಾಜದವರು ಜಾತಿ ಹೆಸರನ್ನು ಹೇಳ್ಕೊಳ್ಳದೆ ಇವತ್ತು ಅದು ಹೊರಗೆ ಉಳಿದಿದ್ದಾರೆ. ಹಾಗಾಗಿ ಎಲ್ಲ ಅಂಕಿಅಂಶಗಳ ಪ್ರಕಾರ ಕೂಡ ಇವತ್ತು ಮಾದಿಗರೇ ಜನಸಂಖ್ಯೆ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು ಕೂಡ ಮತ್ತೊಮ್ಮೆ ನಾವು ವಿನಂತಿಯನ್ನ ಮಾಡ್ತೀವಿ. ಇದು ನಮ್ಗೆ ಏನು ನಾಗಮೋಹನ್ ದಾಸರು 6% ಕೊಟ್ಟಿದ್ದಾರೆ, ಇದು ನಮಗೆ 8% ಬರ್ಬೇಕಾಗಿರುವಂತ ವಿಚಾರ. ಅದು ಆದ್ರೂ ಕೂಡ ನಾವು ಇವತ್ತು ತಾಳ್ಮೆಯಿಂದ ನಾವು ಸುಮ್ಮನೆ ಇದ್ದೀವಿ. ಹಾಗಾಗಿ ಮತ್ತೊಮ್ಮೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಒತ್ತಡವನ್ನು ತರ್ತೀವಿ. ನಮಗೆ 8% ಅನ್ನು ಫಿಕ್ಸ್ ಮಾಡಬೇಕಾಗ್ತದೆ. ಜೊತೆಗೆ ಇವತ್ತು ನೀವು ಕಾಲಹರಣ ಮಾಡದೆ, ಯಾಕಂದ್ರೆ ಇವತ್ತು ಆಯೋಗಗಳ ಒಂದು ರಚನೆಯಲ್ಲಿ ನೀವು ಕಾಲಹರಣ ಮಾಡ್ತಾ ಇದ್ದೀರಿ, ಇದು ನಿಮಗೆ ಶೋಭೆ ತರುವಂತ ವಿಚಾರ ಅಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ಏನು ನೀವು 16 ಇದ್ದಿದ್ದನ್ನು 19ಕ್ಕೆ ಹಾಕಿದ್ರಿ, 19ನೇ ತಾರೀಕು ನೀವು ಸದನದಲ್ಲಿ ಚರ್ಚೆ ಮಾಡಿ ಅಂಗೀಕಾರ ಮಾಡಿಲ್ಲ ಅಂದ್ರೆ ಮುಂದಿನ ಮಾದಿಗರ ಹೋರಾಟ ಈ ರಾಜ್ಯದಲ್ಲಿ ರಕ್ತ ಚರಿತ್ರೆ ಆಗ್ತದೆ ಅನ್ನೋದನ್ನ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಮತ್ತೆ ನಾವು ಈ ವಿಚಾರವನ್ನ ಇವತ್ತು ರಾಜ್ಯದ ಎಲ್ಲ ಏನು ಇರುವಂತಹ ಎಲ್ಲ ಉಸ್ತುವಾರಿ ಮಂತ್ರಿಗಳಿಗೆ ಇವತ್ತು ನಮ್ಮ ಸಮಾಜದ ಮುಖಂಡರು ಇವತ್ತು ಮನವಿಗಳನ್ನು ಸಲ್ಲಿಸಿದ್ದಾರೆ. ನಾವು ಕೂಡ ಈ ಚಿಂತಾಮಣಿ ನಮ್ಮ ಚಿಕ್ಕಬಳ್ಳಾಪುರ ಏನು ಉಸ್ತುವಾರಿ ಮಂತ್ರಿ ಕೊಡಬೇಕಾಗಿತ್ತು. ನಮ್ಮೆಲ್ಲ ಮುಖಂಡರು ಕೂಡ ಇವತ್ತು, ನಮ್ಮೆಲ್ಲ ಏನು ಸರ್ಕಾರಿ ನೌಕರರು ಕೂಡ ಇವತ್ತು ಬಂದಿರೋದಕ್ಕೆ ಅವರೆಲ್ಲರಿಗೂ ಕೂಡ ನಾವು ಅಭಾರಿಯಾಗಿರ್ತೀವಿ. ಜೊತೆಗೆ ಇವತ್ತು ನಮ್ಮ ಮಂತ್ರಿಗಳು ಬೇರೆ ಕೆಲಸದ ಮೇಲೆ ಇವತ್ತು ಬೆಂಗಳೂರಿಗೆ ಹೊರಟಿದ್ದಾರೆ. ನಾಳೆ 2 ಗಂಟೆಗೆ ನಮ್ಮೆಲ್ಲ ಸಮಾಜದ ಬಂಧುಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಇದು ಅಂತಿಮವಾದಂಥ ಹೋರಾಟ. ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಹೋರಾಟಕ್ಕೆ ಅವಕಾಶ ಇರೋದಿಲ್ಲ. ದಯವಿಟ್ಟು ನಾನು ಈ ರಾಜ್ಯದ ಮತ್ತು ಈ ಜಿಲ್ಲೆಯಲ್ಲಿರುವಂಥ ಎಲ್ಲ ನೌಕರರು ಮತ್ತೆ ಎಲ್ಲ ಪ್ರಗತಿಪರ ಚಿಂತಕರು, ನಮ್ಮೆಲ್ಲ ಸಂಘಟನೆ ಮುಖಂಡರು ಕೂಡ ವಿನಂತಿಯನ್ನ ಮಾಡ್ತೀವಿ. ನಾಳೆ ಹೆಚ್ಚಿನ ಜನಸಂಖ್ಯೆ ಬಂದು ಈ ಒಂದು ವರದಿಯನ್ನು ಇವತ್ತು ಪಡ್ಕೊಳ್ಳೋ ಅನಿವಾರ್ಯತೆ ಇದೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅಂತ ಹೇಳಿ, ನಾಳೆ 2 ಗಂಟೆಗೆ ನಾವೆಲ್ಲರೂ ಸೇರ್ಕೊಂಡು ಇಲ್ಲಿಂದ ಮಾನ್ಯ ಮಂತ್ರಿಗಳನ್ನ ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಬೇಕಾಗ್ತದೆ. ಜೈ ಹಿಂದ್, ಜೈ ಮಾದಿಗ.
ಇವತ್ತು ಮಾದಿಗ ಸಮಾಜದ ನೌಕರರು ಮತ್ತು ಇತರೆ ಎಲ್ಲ ಸಂಘಟನೆಗಳ ಮುಖಂಡರುಗಳು ನಾವೆಲ್ಲ ಇವತ್ತು ಏನು ಸೇರಿದ್ದೀವಿ ಅಂದರೆ, 79 ವರ್ಷಗಳ ಕಾಲ ನಾವು ಸ್ವತಂತ್ರ ಬಂದು ಏನು ನಾವು ನಮ್ಮ ಶೋಷಿತ ಸಮುದಾಯಗಳಲ್ಲೇ ಶೋಷಿತರು, ಅಸ್ಪೃಶ್ಯರಲ್ಲೇ ಅಸ್ಪೃಶ್ಯರಾಗಿದ್ದೀವಿ. ನಮಗೆ ಒಂದು ಮೀಸಲಾತಿಯ ನಮ್ಮ ಪಾಲನ್ನು ಕೊಡಬೇಕು ಅಂತೇಳಿ ನಮ್ಮ ಎಲ್ಲ ಮಿತ್ರರು ಸುಮಾರು 35 ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಂಗಾಗಿ ನಾವು ಏನು ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೀವಿ, ಯಾರದನ್ನು ನಾವು ಕಸಿದುಕೊಳ್ಳುವಂಥದ್ದಲ್ಲ, ಇದು ನಮ್ಮ ಹಕ್ಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಆರ್ಟಿಕಲಲ್ಲಿ ಏನು ಅಳವಡಿಸಿದಾರೋ ಈ ಒಂದು ಹಕ್ಕನ್ನು ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಯಾರದೇ ಹಕ್ಕನ್ನು ನಾವು ಕಸಿದುಕೊಳ್ತಾ ಇಲ್ಲ. ದಯವಿಟ್ಟು ಇದನ್ನು ನಮ್ಮ ನಮ್ಮ ಸೋದರರು ಅರ್ಥ ಮಾಡ್ಕೋಬೇಕು. ಇಷ್ಟು ವರ್ಷಗಳ ಕಾಲ ಯಾರಿಗೆ ನಿಜವಾಗ್ಲೂ ಹಿಂದುಳಿದಿದ್ದಾರೆ, ನಿಜವಾಗ್ಲೂ ಈ ನಾಗಮೋಹನ್ ದಾಸ್ ವರದಿಯಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅವರು, 100ಕ್ಕೆ 100 ಇದು ವೈಜ್ಞಾನಿಕವಾದಂಥ ರಿಪೋರ್ಟು. ಮೆಹ್ರಾ ಕಮಿಷನಲ್ಲೂ ಉಷಾ ಮೇರ್ ಕಮಿಷನಲ್ಲೂ ನಾವು ಮಾದಿಗ ಸಮುದಾಯ ಮುಂದೆ ಇದ್ದೀವಿ. ಮೊನ್ನೆ ಸದಾಶಿವ ಆಯೋಗದಲ್ಲಿ ನಾವೇ ಮುಂದಿದ್ದೀವಿ. ಮತ್ತೆ ಮಾಧುಸ್ವಾಮಿ ಆಯೋಗ ಏನು ರಚನೆ ಮಾಡಿತ್ತು ಅದರಲ್ಲೂ ನಾವು ಮುಂದೆ ಇದ್ದೀವಿ. ಮತ್ತೆ HN Nagamohan Das ಅವರ ಆಯೋಗದಲ್ಲೂ ನಾವು ಮುಂದೆ ಇದ್ದೀವಿ. ಆದರೆ ಜನಸಂಖ್ಯೆ ಮುಂದೆ ಇದೆ, ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಈ ಅಂಕಿ ಅಂಶಗಳನ್ನು ಯಾರಾದರೂ ನೋಡಿದರೆ, ನಾಗಮೋಹನ್ ದಾಸ್ ಅವರ ವರದಿಯ ಅಂಶಗಳನ್ನು ನೀವು ಗಮನಿಸಿದರೆ, ನಾವು ಎಷ್ಟೊಂದು ಹಿಂದುಳಿದಿದ್ದೀವಿ ಮಾದಿಗ ಸಮುದಾಯ, ಎಷ್ಟೊಂದು ನಾವು ಶೋಷಣೆಗೊಳಪಟ್ಟಿದ್ದೀವಿ ಈ ಒಂದು 79 ವರ್ಷದಲ್ಲಿ ಅಂತ ನಿಮಗೆ ದೃಢಪಡ್ತದೆ. ಹಂಗಾಗಿ 100ಕ್ಕೆ 100 ಇದು ಸತ್ಯವಾದಂಥ ವರದಿಯಾಗಿದೆ. ಹಂಗಾಗಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಯಥೇಚ್ಛವಾಗಿ, ಯಥೋತ್ತವಾಗಿ ನಾವು ಇದನ್ನು ನೀವು ಜಾರಿಗೊಳಿಸಬೇಕು. ಮತ್ತು ಈ ಒಂದನ್ನು ಈ ಜಾರಿಗೊಳಿಸುವ ನಿಟ್ಟಿನಲ್ಲಿ ಏನು ಇದು ತೊಡಕುಗಳಿದಾವೋ ಅದನ್ನು ನಿವಾರಿಸೋದಕ್ಕೂ ಸಹ ನಾಗಮೋಹನ್ ದಾಸ್ ಅವರು ಪರಿಹಾರ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಸರ್ಕಾರದಲ್ಲಿ ನೀವು ಅದನ್ನು ಇನ್ನೊಂದು ಕಮಿಟಿಯನ್ನು ಹಾಕಿ ಅದರ ಮುಖಾಂತರ ಬಗೆಹರಿಸ್ಕೋಬೋದು ಅನ್ನೋದನ್ನು ಸಹ ಹೇಳಿದ್ದಾರೆ. ಹಂಗಾಗಿ ಯಾವುದೇ ಕಾರಣಕ್ಕೆ ಈ ನಾಗಮೋಹನ್ ದಾಸ್ ವರದಿ ಏನು ಹೇಳಿದೆಯೋ ಅದನ್ನು ದಯವಿಟ್ಟು ಈ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡುವಂಥ ಒಂದು ಉದ್ದೇಶದಿಂದ ಸರ್ಕಾರ ನಮಗೆ ಒಂದು ನ್ಯಾಯ ಕೊಡಬೇಕು, ಈ ಒಂದು ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ. 101 ಜಾತಿಗಳು, ನಮ್ಮ ಸೋದರ ಜಾತಿಗಳು 101 ಜಾತಿಗಳಿದ್ದಾವೆ. 101 ಜಾತಿಗಳಿಗೂ ನ್ಯಾಯ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ. ಮಾದಿಗರಿಗೆ ನಮಗೇ ಬೇಕು ಎಲ್ಲ ಅಂತ ನಾವು ಕೇಳಲ್ಲ. ನಾವು ಎಷ್ಟು ಹಿಂದುಳಿದಿದ್ದೀವಿ, ಆ ಹಿಂದುಳಿದಿರ್ತಕ್ಕಂಥ ಒಂದು ಅಂಶಕ್ಕೆ ಪರಿಹಾರ ಕೊಡಿ, ಈ ಪರಿಹಾರಕ್ಕೆ ತಾವು ಇದು ಮಾಡಿ ನ್ಯಾಯ ಕೊಡಿ ಅಂತ ಕೇಳಿದ್ದೀವಿ. ಹಂಗಾಗಿ ನಾಳೆ ಈ ಒಂದು ಮನವಿಯನ್ನು ಎಲ್ಲರೂ ಸೇರಿ ನಾವು ಪ್ರತಿಯೊಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೊಡ್ತಾ ಇದ್ದೀವಿ. ರಾಜ್ಯಾದ್ಯಂತ ಎಲ್ಲ ಮಂತ್ರಿಗಳಿಗೂ ನೀಡ್ತಾ ಇದ್ದಾರೆ ನಮ್ಮ ಎಲ್ಲ ಸಂಘಟನೆಗಳ ಮುಖಂಡರು. ಅದೇ ರೀತಿಯಾಗಿ ಇಲ್ಲೂ ಸಹ ಇವತ್ತು ನಾವು ಕೊಡಬೇಕು ಅಂತ ನಿಶ್ಚಯ ಆಗಿತ್ತು. ಆದರೆ ಅದನ್ನು ನಾಳೆಗೆ ನಾವು ಮಂತ್ರಿಗಳು ಬಂದಾಗ ಎಲ್ಲರೂ ಸೇರಿಕೊಂಡು ಇದು ಮಾಡ್ತೀವಿ. ಈ ನೌಕರರ ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು ಚಿನ್ನ ಕೈವಾರಮ್ಮಯ್ಯವರು ಬಂದಿದ್ದಾರೆ, ಮತ್ತು ನಮ್ಮ ಗೌರವಾಧ್ಯಕ್ಷರಾದಂಥ ರಾಜಣ್ಣ ಅವರು ಬಂದಿದ್ದಾರೆ. ಮತ್ತು 30-40 ವರ್ಷಗಳಿಂದ ನಿರಂತರವಾಗಿ ಸಮುದಾಯಗಳಿಗೋಸ್ಕರ ಹೋರಾಟ ಮಾಡಿಕೊಂಡು ಸಾಮಾಜಿಕ ಪರವಾಗಿ ನಿಲ್ಲುವಂಥ ಅನೇಕ ಹೋರಾಟಗಾರರು ಇಲ್ಲಿದ್ದಾರೆ. ನಮ್ಮ BV Venkataramanappa ಅವರಾಗ್ಬೋದು, ನಮ್ಮ ದೇವರಾಜ್ ಆಗ್ಬೋದು, ನಮ್ಮ ಅಮರ್ ಆಗ್ಬೋದು, ಮತ್ತು ನಮ್ಮ ಬೀಡ ಶ್ರೀನಿವಾಸ್ ಅವರಾಗ್ಬೋದು, ಹಿಂಗೆ ಹಲವಾರು ಜನ ಈ ಒಂದು ಸಭೆಗೆ ಬಂದಿದ್ದಾರೆ. ಅವರೆಲ್ಲರೂ ಈ ಒಂದು ಏನು ನ್ಯಾಯಯುತವಾದಂಥ ಬೇಡಿಕೆ ಇದೆ, ಈ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ನಾವು ನಿರಂತರವಾಗಿ ಒತ್ತಾಯವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ 35 ವರ್ಷಗಳಿಂದ. ಹಂಗಾಗಿ ಈ ನ್ಯಾಯವಾಗಿ, ನ್ಯಾಯಬದ್ಧವಾಗಿ ಸೇರುವಂಥ ಒಂದು ನಮಗೆ ಪಾಲನ್ನು ದೊರಕಿಸ್ಕೊಡುವಂಥದ್ದಕ್ಕೆ ತಾಯಿ ಸ್ಥಾನದಲ್ಲಿ ನಿಂತು ಸರ್ಕಾರ ಇದನ್ನು ಬಗೆಹರಿಸ್ಕೊಡ್ಬೇಕು ಅಂತ ವಿನಂತಿ ಮಾಡ್ತೀವಿ.
ಜೈ ಮಾದಿಗ! ಜೈ ಮಾದಿಗ!
ಜೈ ಮಾದಿಗ! ಜೈ ಮಾದಿಗ!
ಬಂತು. ಅವರು 4 ಗಂಟೆಗೆ ರಾಜ್ಯಪಾಲರ ಭವನ ಸೇರ್ಬೇಕಾಗಿದೆ. ಹಾಗಾಗಿ ಅವರು ಹೋಗಿದ್ದಾರೆ ಅಲ್ಲಿಗೆ. ನಾಳೆ ಇದೊಂದು ನಾವು ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ. ಮಾನ್ಯ ಸಚಿವರಲ್ಲಿ ಸಹ ನಾವು ಮನವಿಯನ್ನ ಮಾಡ್ತೇವೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇವೆ. ಜನಸಂಖ್ಯೆಯಲ್ಲಿ ಜಾಸ್ತಿ ಇರತಕ್ಕಂಥ ಸಮುದಾಯ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬಹಳ ಹಿಂದುಳಿದಿದೆ. ಈ ಸಮುದಾಯಕ್ಕೆ ಏನಾದರೂ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಮುಖಂಡರುಗಳೆಲ್ಲ ಮಾತಾಡ್ದಂಗೆ 6% ಅಲ್ಲ, 8% ಕೊಡಬೇಕು. ಆದ್ರೂ ಸಹ ಶೋಷಿತ ವರ್ಗಗಳೆಲ್ಲರೂ ನಮ್ಮವರೇ ಅಂತೇಳಿ ನಾವೆಲ್ಲರೂ ಭಾವಿಸಿದ್ದೇವೆ. ನೋಡಿ, ನೀವೆಲ್ಲ ಯೋಚನೆ ಮಾಡ್ಬೋದು. ಇವತ್ತು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಬೋವಿ ಸಮುದಾಯ, ಅಲ್ಲಿ BC ಅಂದ್ರೆ ಹಿಂದುಳಿದ ವರ್ಗ. ಇಲ್ಲಿ ದೇವರಾಜ ಅರಸ್ ಅವರು ಬೋವಿ ಸಮುದಾಯವನ್ನ ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿದಾಗ ನಾವು ಯಾವುದೇ ತರ ಅಡ್ಡಿ ಮಾಡಲಿಲ್ಲ. ಯಾಕಂದ್ರೆ ಮಣ್ಣು ಕೆಲಸ ಮಾಡುವಂತ ಜನ, ಕಲ್ಲು ಕೆಲಸ ಮಾಡುವಂತ ಜನ, ನಮ್ಗೆ ಕಷ್ಟದ ಒಂದು ಅರಿವಿತ್ತು, ನಮ್ಗೆ ಆ ಶೋಷಣೆ ಅರಿವಿತ್ತು. ನಮ್ಮಂಗೆ ಅವರು ಶೋಷಣೆ ಪಡ್ತಾ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ. ಆ ಜನನ ಪರಿಶಿಷ್ಟ ಜಾತಿಗೆ ಸೇರಿಸ್ಕೊಳ್ಳಿಕ್ಕೆ ನಾವು ಸದಾ ಸಿದ್ಧರಿದ್ದೇವೆ ಅಂತೇಳಿ ಅವತ್ತು ನಾವು ಯಾವುದೇ ತರ ವಿರೋಧ ಮಾಡಿಲ್ಲ. ಇವತ್ತು 101 ಜಾತಿಯಲ್ಲಿರ್ತಕ್ಕಂಥ ವಿಶೇಷವಾಗಿ ನಮ್ಗೆ ನೋವಾಗುತ್ತೆ. ಇವತ್ತು ಯಾವ ಲಂಬಾಣಿಗಳಾಗ್ಬೋದು, ಬೋವಿಗಳಾಗ್ಬೋದು, ಇವತ್ತು ನಾವು ಅಣ್ಣ ತಮ್ಮಂದಿರ ತರ ಇಷ್ಟು ವರ್ಷ ನಾವು ಯಾವ ರೀತಿ ಇದ್ವಿ, ನಾವು ಅದೇ ರೀತಿ ನಿಮ್ಮೊಟ್ಟಿಗೆ ಇರ್ತೇವೆ. ನೀವು ಯಾಕೆ ವಿರೋಧ ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆಯನ್ನ ಈ ಸಭೆಯ ಮುಖಾಂತರ ನಾನು ಮಾಡ್ತಾ ಇದ್ದೇನೆ. ಇವತ್ತು ಯಾಕೆ ನೀವು ಪ್ರಶ್ನೆ, ನಾವು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಇಷ್ಟು ವರ್ಷ ನಾವೆಲ್ಲ ಹಂಚ್ಕೊಂಡು ತಿಂದಿದ್ದೇವೆ. ಇವತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರತಕ್ಕಂಥ ಜನಾಂಗ ಇವತ್ತು ಮುಂದೆ ಬರಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತ ಕನಸು ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಇಡೀ ರಾಜ್ಯದ ಎಲ್ಲ ಜನರ, ಎಲ್ಲ ವರ್ಗದ ಜನರ ತೆರಿಗೆ ಹಣ ಇವತ್ತು ಪೋಲಾಗಿದೆ. ಇದನ್ನ ಯಾರು ಗಂಭೀರವಾಗಿ ಪರಿಗಣನೆಗೆ ತಗೊಳ್ತಾ ಇಲ್ಲ. ವಿಶೇಷವಾಗಿ ಮಾಧ್ಯಮದವರು ಮತ್ತು ಎಲ್ಲ ವರ್ಗದ ಜನರು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ, ನಮ್ಮ ತೆರಿಗೆ ಹಣವನ್ನ ನೀವು ಯಾಕೆ ಪೋಲ್ ಮಾಡ್ತಾ ಇದ್ದೀರಾ ಅಂತೇಳಿ. ಇವತ್ತೇನು 1,000, 2,000, 10,000, 20,000, 1 ಲಕ್ಷ, 2 ಲಕ್ಷದಲ್ಲಿ ಆಗಿರ್ತಕ್ಕಂಥ ಈ ಆಯೋಗಕ್ಕೆ ಖರ್ಚಾಗಿರ್ತಕ್ಕಂಥದ್ದಲ್ಲ. ಇವತ್ತು ಯಾವ ಸದಾಶಿವ ಆಯೋಗವನ್ನ ರಚನೆ ಮಾಡಿದ್ರು ಅಥವಾ ಯಾವ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಆಯೋಗವನ್ನ ರಚನೆ ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ಜನರ, ಕರ್ನಾಟಕದ ಜನರ ತೆರಿಗೆ ಹಣವನ್ನ ಪೋಲ್ ಮಾಡಿದ್ದಾರೆ. ಇದನ್ನ ಮನಗಾಣಬೇಕು, ಇದನ್ನ ಪ್ರಶ್ನೆ ಮಾಡಬೇಕು ಎಲ್ಲ ಪತ್ರಕರ್ತರು. ಇವತ್ತು ಕೋಟ್ಯಾಂತರ ಹಣವನ್ನ ಇವತ್ತು ಪೋಲ್ ಮಾಡಿ, ಇವತ್ತು ಏನೋ ಒಂದು ಆಯೋಗ ರಚನೆ ಮಾಡಿ, ಅದರ ಮುಖಾಂತರ ವರದಿ ತರಿಸ್ಕೊಂಡು ಯಾವ ವರದಿಯನ್ನ ಜಾರಿ ಮಾಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದೀರಾ? ದಯವಿಟ್ಟು ಇದು ಶೋಭೆ ತರೋದಿಲ್ಲ. ಪಕ್ಕದ ತೆಲಂಗಾಣದಲ್ಲಿ ಯಾವತ್ತು ಆಗಸ್ಟ್ 1, 2024ರಲ್ಲಿ ಏನು ಅಂದಿನ ಸುಪ್ರೀಂ ಕೋರ್ಟ್ ಏನು ರಾಜ್ಯ ಸರ್ಕಾರಗಳಿಗೆ ಒಂದು ಅಧಿಕಾರವನ್ನು ಕೊಡ್ತು, ರಾಜ್ಯ ಸರ್ಕಾರಗಳೇ ಮಾಡ್ಬೋದು ಒಳ ಮೀಸಲಾತಿ ಜಾರಿಯನ್ನ ಅಂತೇಳಿ ಒಂದು ಅಧಿಕಾರವನ್ನ ಕೊಡ್ತು. ಆದ್ರೆ ಪಕ್ಕದ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು, ಇದೇ ಕಾಂಗ್ರೆಸ್ ಸರ್ಕಾರ, ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಯಾಕೆ ವ್ಯತ್ಯಾಸ, ಯಾಕೆ ವಿಭಿನ್ನವಾದಂತ ನಿರ್ಣಯಗಳನ್ನ ತಗೊಂತಾ ಇದ್ದೀರಾ? ನಮ್ಮೆಲ್ಲ ಬಂಧುಗಳು ನಾಳೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ MC Sudhakar ಅವರಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೇವೆ. ಮತ್ತು ಅವರು ಸಹ ವಿಶೇಷವಾಗಿ ಮಾದಿಗ ಸಮುದಾಯದ ಬಗ್ಗೆ ವಿಶೇಷವಾದಂತಹ ಕಾಳಜಿಯನ್ನ ಸಹ ಹೊಂದಿದ್ದಾರೆ. ಅನೇಕ ಬಾರಿ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿದಾಗ ಹೌದು, ಅವರು ಸಹ ವಾಸ್ತವಾಂಶವನ್ನು ಒಪ್ಕೊಂಡಿದ್ದಾರೆ. ಹೌದು, ಜನಸಂಖ್ಯೆಯಲ್ಲಿ ಜಾಸ್ತಿ ಇದೆ, ಆದ್ರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ಜನಾಂಗ ಮುಂದೆ ಬರಬೇಕಾಗಿದೆ ಅಂತೇಳಿ ಅವರು ಸಹ ಸದನದಲ್ಲಿ ಮಾತಾಡಬೇಕಾಗಿದೆ. ಅವ್ರಿಗೂ ಸಹ ವರದಿ ಎಲ್ಲ ಸಚಿವರು ಕೂಡ ಎಲ್ಲ ವರದಿಯನ್ನ ಕೊಟ್ಟಿದ್ದಾರೆ. ಆ ವರದಿಯನ್ನ ಎಲ್ಲರೂ ಪ್ರತಿಯೊಬ್ಬರು ಓದಿದ್ದಾರೆ. ಅವರು ಅವರ ಒಂದು ಮಂಡನೆಯನ್ನ ಮಾಡಬೇಕಾಗಿದೆ. ಅದನ್ನ ಆ ನಿಟ್ಟಿನಲ್ಲಿ ಇವತ್ತೇನು ಸರ್ಕಾರಿ ಜಿಲ್ಲಾ ಸರ್ಕಾರಿ ನೌಕರರ ಮಾದಿಗ ಬಂಧುಗಳು ಮತ್ತು ಅನೇಕ ದಲಿತ ಪರ ಹೋರಾಟಗಾರರು, ಮಾದಿಗ ದಂಡೋರದ ಮುಖಂಡರು ಎಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು, ವ್ಯಾಪಾರಿಗಳು, ಉದ್ಯಮಿಗಳು, ಯಾರ್ಯಾರಿದ್ದಾರ ಈ ಸಮಾಜದ ಬಂಧುಗಳು ಇವತ್ತೆಲ್ಲರೂ ಇಲ್ಲಿ ಬಂದಿರತಕ್ಕಂಥದ್ದು. ನಾಳೆ 2 ಗಂಟೆಗೆ ಸರಿಯಾಗಿ ಇದೇ ಪ್ರವಾಸಿ ಮಂದಿರದ ಹತ್ರ ಎಲ್ಲರೂ ಸೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಒಂದು ಮನವಿಯನ್ನ ಕೊಡ್ತೇವೆ. ಆ ಮುಖೇನ ಸರ್ಕಾರಕ್ಕೆ ಒಂದು ಆಗ್ರಹವನ್ನ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಮೀನಾಮೇಷ ಎಣಿಸಿ ಮುಂದಿನ 19ನೇ ತಾರೀಕು ಸಚಿವ ಸಂಪುಟ ಸಭೆ ಏನಿದೆ, ಅಲ್ಲೇನಾದ್ರೂ ಈ ವರದಿ ಅಂಗೀಕಾರ ಆಗಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯದಾದ್ಯಂತ ಬೆಂಕಿ ಹಚ್ತೇವೆ. ಇಡೀ ರಾಜ್ಯದಲ್ಲಿ ದೊಡ್ಡ ಕ್ರಾಂತಿ ಆಗುತ್ತೆ. ಯಾಕಂತ ಹೇಳಿದ್ರೆ 30-35 ವರ್ಷಗಳ ದೊಡ್ಡ ಹೋರಾಟ, ಯಾವ್ದಾದ್ರೂ ಕರ್ನಾಟಕ ರಾಜ್ಯದಲ್ಲಿ ಅತಿ ದೊಡ್ಡ ಹೋರಾಟ ಯಾವ್ದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಒಳ ಮೀಸಲಾತಿ ಹೋರಾಟ. ಒಳ ಮೀಸಲಾತಿ ಹೋರಾಟ ಅತಿ ದೊಡ್ಡ ಹೋರಾಟ. ಹಾಗಾಗಿ ನೀವು ಇವತ್ತು ಏನು ಪಕ್ಕದ ತೆಲಂಗಾಣದಲ್ಲಿ ಪ್ರಾರಂಭವಾದಂತ ಈ ದೊಡ್ಡ ಚಳುವಳಿ, ನ್ಯಾಯಯುತವಾದ ಒಂದು ಚಳುವಳಿ, ಅಣ್ಣ ಡಾಕ್ಟರ್ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅಣ್ಣನವರ ಒಂದು ನೇತೃತ್ವದಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಅವರೇ ನಮಗೆ ಇವತ್ತು ನಮ್ಗೆಲ್ಲರಿಗೂ ದಾರಿದೀಪ ಆಗಿದ್ದಾರೆ. ಅವರ ಹೋರಾಟ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅವರು ಎಲ್ಲ ಎಲ್ಲ ಸಮೀಕ್ಷೆಯನ್ನ ಮಾಡಿ, ಪ್ರತಿ ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಸಮೀಕ್ಷೆಗಳನ್ನ ಮಾಡಿ ಅವರು ವರದಿಯನ್ನ ತರಿಸ್ಕೊಂಡಿದ್ದಾರೆ. ಆ ಮುಖೇನ ಅವರ ಹೋರಾಟ ಇತ್ತು. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಸಹ ಆಗಿದ್ದಾರೆ. ಇನ್ನು ಕೆಲವರು ಇನ್ನೂ ಇದ್ದಾರೆ ಪಾಪ, ಇವತ್ತೂ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ 35-40 ವರ್ಷಗಳಿಂದ. ಅವರೆಲ್ಲರಿಗೂ ಜಯ ಸಿಗ್ಬೇಕು ಅಂತ ಹೇಳಿದ್ರೆ ಈ ಒಂದು ನಾಗಮೋಹನ್ ದಾಸ್ ಅವರ ವರದಿಯನ್ನ ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದೇವೆ.
ಜೈ ಮಾದಿಗ! ಜೈ ಜೈ ಮಾದಿಗ! ಮಂದಕೃಷ್ಣಣ್ಣಕ್ಕೆ!
ನೀವು ಸ್ವಲ್ಪ ಪಾಯಸ ತಗೊಂತೀರ ಅಂದ್ಕೊಂಡು.
ಹಂಗಲ್ಲ.
ಜೈ ಮಾದಿಗ.
ಇದೆಲ್ಲ.
మా మీనింగ్ బేజారైంది అంతే.
ఏమన్నా?